ನಮಸ್ಕಾರ, welcome to Yoyo TV Kannada. ಇಂದು ನಟ kiccha sudeep 51ನೇ ವರ್ಷದ ಹುಟ್ಟು ಹಬ್ಬವನ್ನ ಆಚರಿಸಿಕೊಂಡಿದ್ದಾರೆ. ಅಭಿನಯ ಚಕ್ರವರ್ತಿ ಅಭಿಮಾನಿಗಳಿಗೆ ಇದೊಂದು ಸಂಭ್ರಮದ ದಿನ. ಮಧ್ಯರಾತ್ರಿಯಿಂದಲೇ ಕಿಚ್ಚನ ಮನೆ ಬಳಿ ಜಮಾಯಿಸಿದ ಫ್ಯಾನ್ಸ್ ಜಯನಗರದ MES ground ನಲ್ಲಿ ಬರ್ತ್ಡೇ ಆಚರಣೆಗೆ ಭರ್ಜರಿ ತಯಾರಿಯನ್ನ ನಡೆಸಿದ್ರು. ಸುದೀಪ್ ಮನೆಯಿಂದ ಹೊರ ಬರುತ್ತಿದ್ದಂತೆ ಅಭಿಮಾನಿಗಳು ಬಾಸ್ ಬಾಸ್ ಕಿಚ್ಚ ಬಾಸ್ ಎಂದು ಘೋಷಣೆ, ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಹೌದು, ಈ ವರ್ಷ ಭರ್ಜರಿಯಾಗಿ ಸುದೀಪ್ ಹುಟ್ಟು ಹಬ್ಬವನ್ನ ಆಚರಿಸಲು ನಿರ್ಧರಿಸಿದ ಅಭಿಮಾನಿಗಳು MES ground ನಲ್ಲಿ ಜಮಾಯಿಸಿದ್ರು. ಈ ಸೆಲೆಬ್ರೇಷನ್ ನಲ್ಲಿ 50,000ಕ್ಕೂ ಹೆಚ್ಚು ಅಭಿಮಾನಿಗಳು ನಾನಾ ಕಡೆಯಿಂದ ಬಂದು ಸೇರಿದ್ರು. ಅಭಿಮಾನಿಗಳ ಕೈಯಲ್ಲಿ ಸುದೀಪ್ ಇರುವ ಭಾವಚಿತ್ರದ ಬಾವುಟಗಳು ರಾರಾಜಿಸುತ್ತಿದ್ದವು. ಈ ಬರ್ತ್ಡೇ ಸುದೀಪ್ ಫ್ಯಾನ್ಸ್ಗೆ ತುಂಬಾ ಸರ್ಪ್ರೈಸ್ ಎಂದು ಹೇಳಬಹುದು. ಯಾಕೆಂದ್ರೆ ಬಿಲ್ಲಾರಂಗ ಬಾಷಾ ಸಿನಿಮಾ ಟೀಸರ್ ರಿಲೀಸ್ ಆಗಿದೆ. ಜೊತೆಗೆ ಮ್ಯಾಕ್ಸ್ ಸಿನಿಮಾದ ಸಾಂಗ್ ಕೂಡ ರಿಲೀಸ್ ಮಾಡಿದ್ದಾರೆ. KRG studio production ನಲ್ಲಿ ಸುದೀಪ್ ನಿರ್ದೇಶನದ ಹೊಸ ಸಿನಿಮಾ ಕೂಡ ಅನೌನ್ಸ್ ಆಗಿದೆ. ಹಾಗೆಯೇ ನಾನು ವರ್ಷಕ್ಕೆ ಇನ್ಮೇಲೆ 2 ಸಿನಿಮಾಗಳನ್ನ ಕೊಡ್ತೇನೆ ಎಂದು ಸುದೀಪ್ ಹೇಳಿಕೆಯನ್ನ ನೀಡಿದ್ದಾರೆ. ಹಾಗಾಗಿ ಈ ವರ್ಷದ ಕಿಚ್ಚನ ಬರ್ತ್ಡೇ ವೆರಿ ಸ್ಪೆಷಲ್ ಆಗಿತ್ತು. ಜೊತೆಗೆ ಬರ್ತ್ಡೇಗೆ ಶುಭಾಶಯಗಳ ಮಹಾಪೂರವೇ ಹರಿದು ಬಂದಿತ್ತು. ಇನ್ನು ಸ್ಯಾಂಡಲ್ವುಡ್ ನ ಸ್ನೇಹಿತರು, ಆಪ್ತರು ಸಹ ಬಾಷಾ ಬರ್ತ್ಡೇಗೆ ಪ್ರೀತಿಯಿಂದ ಶುಭವನ್ನ ಕೋರಿದ್ದಾರೆ. ಸೃಜನ್ ಲೋಕೇಶ್ ಹಾಗೂ ಇಂದ್ರಜಿತ್ ಲಂಕೇಶ್ ಸೇರಿ ಹಲವರು ಸುದೀಪ್ ನಿವಾಸಕ್ಕೆ ತೆರಳಿ ಶುಭವನ್ನ ಕೋರಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ಸುದೀಪ್ ತಮ್ಮ ಫ್ಯಾನ್ಸ್ಗೆ ಮನೆಯ ಬಳಿ ಯಾವುದೇ ಆಡಂಬರದ ಆಚರಣೆ ಇರುವುದಿಲ್ಲ, ನೀವು ಕೂಡ ಸಹಕರಿಸಿ ಎಂದು ಮನವಿಯನ್ನ ಮಾಡಿದ್ರು. ಸಾವಿರಾರು ರೂಪಾಯಿ ಖರ್ಚು ಮಾಡಿ ತರುವ ಕೇಕ್ಗಳನ್ನ ಸೆಲೆಬ್ರೇಷನ್ ಬಳಿಕ ಯಾರು ತಿನ್ನಲ್ಲ, ಹಾಗಾಗಿ ಅದೇ ದುಡ್ಡಲ್ಲಿ ಯಾರಿಗಾದ್ರೂ ಊಟ ಹಾಕಿಸಿ ನೆನಪಿಸಿಕೊಳ್ತಾರೆ ಎಂದು ಹೇಳಿದ್ರು. ನೀವು ಕೇಕ್ ತರಲೇಬೇಕು ಅಂದ್ರೆ 100 ರೂಪಾಯಿಗೆ ಸಿಗುವ ಚಿಕ್ಕ ಕೇಕ್ ಅನ್ನ ತನ್ನಿ ಸಾಕು, ನಿಮ್ಮ ಅಭಿಮಾನಕ್ಕೆ ನಾನು ಆಭಾರಿ ಎಂದು ಹೇಳಿದ್ರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.